ಅಷ್ಟು ಭಕ್ತಿ ನಂಬಿಕೆ ಲಕ್ಷಾಂತರ ಕೋಟಿ ಅಂತ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ಹಾಸನದವಳು. ಸೊ ಹಾಗಾಗಿ ಹಾಸನಾಂಬೆ ದರ್ಶನ ಏನು ಹೊಸದಲ್ಲ. ನಾನು ಚಿಕ್ಕ ಹುಡುಗಿಯಿಂದ ನನಗೆ ಬಂದಿರೋದು ಜ್ಞಾಪಕ ಇದೆ. ತುಂಬಾ ಸಿಂಪಲ್ ಆಗಿದ್ದಾಗಿಂದ ಇವಾಗಿನವರೆಗೂ, ಅಂದ್ರೆ ಇದ್ರ ಬೆಳವಣಿಗೆ ನೋಡಿದ್ರೆ ಬಹಳಷ್ಟು ಖುಷಿ ಆಗುತ್ತೆ. ಬಹಳಷ್ಟು ಜನರಿಗೆ ನಂಬಿಕೆ ಇದೆ. ಹಾಗೆ ಹಾಸನಾಂಬೆ ಒಳ್ಳೇದ್ ಮಾಡ್ತಾಳೆ ಅಂತ ನಾವೆಲ್ಲ ನಂಬಿದೀವಿ. ನಮಗೂ ಕೂಡ ಹಾಗೆ ಒಳ್ಳೇದಾಗಿದೆ. ಇವತ್ತು ನಾಗಣ್ಣ ಅವರ ಸಹಾಯದಿಂದ, ಯಾಕಂದ್ರೆ ಸಿಕ್ಕಾಪಟ್ಟೆ ರಶ್ ಇದೆ, ಎಲ್ರಿಗೂ ಗೊತ್ತು, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಸೊ ನಾನು ನನ್ನ ಮಗಳನ್ನ ಮನೇಲಿ ಬಿಟ್ಟು ದರ್ಶನ ಮಾಡೋಕ್ಕೋಸ್ಕರ ಬಂದಿದ್ದೀನಿ. ಬಹಳ ಖುಷಿ ಆಯ್ತು. ನನ್ನ ಹುಟ್ಟೂರು, ಹೆಮ್ಮೆ ಆಗುತ್ತೆ, ಖುಷಿ ಆಗುತ್ತೆ ಸರ್.
ಅರೇಂಜ್ಮೆಂಟ್ಸ್ ಎಲ್ಲ ಹೇಗಿದೆ ಮೇಡಮ್? ಈ ಸಲ ಜನನು ತುಂಬಾ ಜನ ಬಂದಿದ್ರೆ ಹೇಗಿದೆ?
ಅದ್ಭುತವಾಗಿದೆ. ಅದು ಕ್ರೆಡಿಟ್ ಇವ್ರಿಗೆ ಕೊಡ್ಬೇಕು. ಬಹಳಷ್ಟು ಕೆಲಸಗಳಲ್ಲಿ ಇವರು ನಾಗಣ್ಣ ಅವರು ಭಾಗಿಯಾಗಿದ್ದಾರೆ. ತುಂಬಾ ಅದ್ದೂರಿಯಾಗಿ ನಡೀತಿದೆ. ಕೃಷ್ಣ ಬೈರೇಗೌಡರು ತುಂಬಾ ಚೆನ್ನಾಗಿ I think ಉಸ್ತುವಾರಿ ತಗೊಂಡು ಚೆನ್ನಾಗಿ ಮಾಡಿದ್ದಾರೆ. ಯಾಕಂದ್ರೆ ಇದೊಂದು ಹಬ್ಬದ ವಾತಾವರಣದಲ್ಲಿ ಒಂದು ದರ್ಶನ ಮಾಡಿದ್ರೆ ತುಂಬಾ ಒಳ್ಳೇದು ಅನ್ನೋ ಒಂದು ನಂಬಿಕೆ ಕೂಡ ಇದೆ ಎಲ್ಲರಿಗೂ. ಸೊ ಹಾಗಾಗಿ ತುಂಬಾ ಖುಷಿ ಆಗ್ತಿದೆ. ಎಷ್ಟು 28 ಹತ್ತತ್ರ 30 ಲಕ್ಷದವರೆಗೂ ಎಲ್ಲಾ ಕಡೆಯಿಂದ ಇಡೀ ಕರ್ನಾಟಕದಾದ್ಯಂತ ಜನ ಬಂದಿರೋದು ಬಹಳ ಖುಷಿ ಸರ್.
ದರ್ಶನ ಪಡೆದು ಹೊರಗಡೆ ಬಂದಿದೆ ಮೇಡಮ್, ಹೇಗಿದೆ ಆ ಒಂದು ಭಕ್ತಿ ಭಾವ? ದೇವಿ ದರ್ಶನ ಮಾಡಿ ಹೊರಗಡೆ ಬಂದಾಗ ಒಂದು ಪಾಸಿಟಿವ್.
ಸರ್, ಕೆಲವು ದೇವಸ್ಥಾನಗಳಲ್ಲಿ ಕೆಲವುದಾದಂತ ಒಂದು ಎನರ್ಜಿ ಅಂತೀವಿ, ಒಂದು ಎನರ್ಜಿ, ಒಂದು ವೈಬ್ ಇರುತ್ತೆ. ಅದು ಬಹಳ ಸ್ಟ್ರಾಂಗ್ ಅನ್ಸುತ್ತೆ ನನಗೆ ಇಲ್ಲಿ ಬಂದಾಗ. ಸೊ ಹಾಗಾಗಿ ತುಂಬಾ ಖುಷಿ ಆಯ್ತು ನನಗೆ. ಎಲ್ರಿಗೂ ಒಳ್ಳೇದಾಗಲಿ ಸರ್.